ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಸನಾತನ ಹಿಂದೂ ಧರ್ಮದಲ್ಲಿ ಅನೇಕ ಸಸ್ಯಗಳಿಗೆ ಆಧ್ಯಾತ್ಮಿಕ ಹಾಗೂ ಧಾರ್ಮಿಕ ಮಹತ್ವವನ್ನು ನೀಡಲಾಗಿದೆ. ಅದರಲ್ಲಿಯೂ ಕೆಲವು ಸಸ್ಯಗಳಿಗೆ ದೈವಿಕ ಸಸ್ಯಗಳು ಎಂದು ಪೂಜನೆಯ ಭಾವದಿಂದ ಪೂಜಿಸಲಾಗುತ್ತದೆ. ಕೃಷ್ಣನಿಗೆ ತುಳಸಿ, ಶಿವನಿಗೆ ಬಿಲ್ವಪತ್ರೆ, ಇದು ಆಧ್ಯಾತ್ಮಿಕವಾದಂತಹ ಮಹತ್ವಗಳು. ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಬಿಲ್ವಪತ್ರದ ಮಹತ್ವ ಹಾಗೂ ಅದರ ಪ್ರಯೋಜನಗಳು ಏನು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಿಲ್ವಪತ್ರೆ ಇದು ಶಿವನಿಗೆ ಬಹಳ ಪ್ರಿಯವಾದಂತಹ ಒಂದು ಪತ್ರವಾಗಿದೆ. ಪುರಾಣಗಳಲ್ಲಿಯೂ ಹಾಗೂ ವೇದ ಉಪನಿಷತ್ಗಳಲ್ಲಿಯೂ ಇದರ ಬಗ್ಗೆ ಸಾಕಷ್ಟು ಉಲ್ಲೇಖಗಳಿವೆ. ಭಗವಾನ್ ಶಿವನಿಗೆ ಒಂದು ಬಿಲ್ವಪತ್ರವನ್ನು ಅರ್ಪಿಸಿದರೆ ಬದುಕಿನ ಹಾಗೂ ಜೀವನದ ಎಲ್ಲ ದುಃಖಗಳು ದೂರವಾಗುತ್ತದೆ ಎನ್ನುವಂತಹ ನಂಬಿಕೆಗಳು ಇವತ್ತಿಗೂ ಕೂಡ ಶಾಶ್ವತವಾಗಿದೆ. ವೀಕ್ಷಕರೇ, ಬಿಲ್ವಪತ್ರೆ ಇದು ತ್ರಿಫಲ ಆಕಾರದಲ್ಲಿ ಸಾಂಕೇತಿಕವಾಗಿದೆ. ಇದು ಭಗವಾನ್ ಶಿವನ ಮೂರು ಕಣ್ಣುಗಳು ಹಾಗೂ ಹಿಂದೂ ಧರ್ಮದ ಪ್ರಮುಖ ದೇವರುಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರ ಮತ್ತು ಮೂರು ಗುಣಗಳು ಅಥವಾ ಪ್ರಕೃತಿಯ ಗುಣಗಳು ಸತ್ವ, ರಜಸ ಮತ್ತು ತಾಮಸ ಗುಣಗಳನ್ನು ವಿವಿಧ ತ್ರಿಕೋನಗಳನ್ನು ಇದು ಪ್ರತಿನಿಧಿಸುತ್ತದೆ. ವೀಕ್ಷಕರೇ, ಭಗವಾನ್ ಶಿವನಿಗೆ ಈ ಬಿಲ್ವಪತ್ರೆ ಪ್ರಿಯವಾಗಿದ್ದು ಹೇಗೆ? ಇದರ ಬಗ್ಗೆ ಪುರಾಣಗಳಲ್ಲಿ ಹಾಗೂ ಆಧ್ಯಾತ್ಮಿಕ ಗ್ರಂಥಗಳಲ್ಲಿ ಇರುವ ಉಲ್ಲೇಖಗಳಾದರೂ ಏನು? ಸಮುದ್ರ ಮಥನದ ಸಮಯದಲ್ಲಿ ಹಾಲಾಹಲ ಎಂಬಂತಹ ಒಂದು ಮಾರಣಾಂತಿಕ ವಿಷ ಹೊರಬರುತ್ತದೆ. ಇದೇ ಸಂದರ್ಭದಲ್ಲಿ ಇದು ಬ್ರಹ್ಮಾಂಡವನ್ನ ನಾಶ ಮಾಡುವಷ್ಟು ಶಕ್ತಿಶಾಲಿಯಾದಂತಹ ವಿಷ ಆಗಿತ್ತು. ಲೋಕದ ಸರ್ವ ಜೀವಿಗಳನ್ನು ರಕ್ಷಣೆ ಮಾಡಲು ಭಗವಾನ್ ಶಿವನು ಈ ವಿಷವನ್ನು ತಾನೇ ಕುಡಿಯುತ್ತಾನೆ. ಹಾಗೆ ಈ ವಿಷವನ್ನು ಕುಡಿದ ತಕ್ಷಣ ಶಿವನಿಗೆ ತೀವ್ರವಾದಂತಹ ಶಾಖ ಹಾಗೂ ನೋವು ಉಂಟಾಗುತ್ತದೆ. ಈ ನೋವನ್ನು ಶಮನ ಮಾಡಲು ದೇವತೆಗಳು ಬಿಲ್ವಪತ್ರೆಯನ್ನು ಶಿವನಿಗೆ ಅರ್ಪಿಸುತ್ತಾರೆ. ಆಗ ಈ ಬಿಲ್ವಪತ್ರೆ ಶಿವನಿಗೆ ಬಹಳ ಇಷ್ಟವಾಗುತ್ತದೆ. ಹಾಗೆ ಅಂದಿನಿಂದ ಇಂದಿನವರೆಗೂ ಶಿವನ ಆರಾಧನೆಗಳಲ್ಲಿ ಸ್ಕಂದ ಪುರಾಣದ ಪ್ರಕಾರ ಮಂದರಾಚಲ ಪರ್ವತದ ಮೇಲೆ ಬಿದ್ದ ದೇವಿ ಪಾರ್ವತಿಯ ಬೆವರಿನ ಹನಿಗಳಿಂದ ಬಿಲ್ವ ಮರ ಹುಟ್ಟಿತು ಎಂದು ಹೇಳಲಾಗುತ್ತದೆ. ಹಾಗೆ ಈ ಬಿಲ್ವ ಮರದಲ್ಲಿ ದೇವಿ ತನ್ನ ಎಲ್ಲ ರೂಪಗಳಲ್ಲಿಯೂ ನೆಲೆಸಿದ್ದಾಳೆ ಎಂದು ನಂಬಲಾಗಿದೆ. ಈ ಮರದ ಬೇರಿನಲ್ಲಿ ಗಿರಿಜೆಯಾಗಿ, ಕಾಂಡದಲ್ಲಿ ಮಹೇಶ್ವರಿಯಾಗಿ, ಕೊಂಬೆಗಳಲ್ಲಿ ದಾಕ್ಷಾಯಿಣಿಯಾಗಿ, ಎಲೆಗಳಲ್ಲಿ ಪಾರ್ವತಿಯಾಗಿ, ಹಣ್ಣಿನಲ್ಲಿ ಕಾತ್ಯಾಯಿನಿಯಾಗಿ, ಹೂಗಳಲ್ಲಿ ಗೌರಿಯಾಗಿ ನೆಲೆಸಿದ್ದಾಳೆ. ಆದುದರಿಂದಲೇ ಭಗವಾನ್ ಶಿವನಿಗೆ ಈ ಬಿಲ್ವಪತ್ರೆ ಬಹಳ ಪ್ರಿಯವಾಗಿದ್ದು ಎಂದು ಹೇಳುತ್ತಾರೆ.
ಹಾಗೆ ಜಗದ್ಗುರು ಆದಿಶಂಕರಾಚಾರ್ಯರು ರಚಿಸಿದ ಶ್ರೀ ಶಿವಬಿಲ್ವಾಷ್ಟಕದಲ್ಲಿಯೂ ಕೂಡ ಬಿಲ್ವಪತ್ರೆಯ ಮಹತ್ವಗಳನ್ನು ಉಲ್ಲೇಖಿಸಿದ್ದಾರೆ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಈ ಮೂರು ದಳದ ಬಿಲ್ವಪತ್ರೆಯನ್ನು ಭಗವಾನ್ ಶಿವನಿಗೆ ಅರ್ಪಿಸುವುದರಿಂದ ಮೂರು ಜನ್ಮಗಳಲ್ಲಿಯೂ ಮಾಡಿದ ಪಾಪಗಳು ನಾಶವಾಗುತ್ತದೆ ಎಂದು ಹೇಳಲಾಗುತ್ತದೆ. ಬಿಲ್ವಾಣಂ ದರ್ಶನಂ ಪುಣ್ಯಂ ಸ್ಪರ್ಶನಂ ಪಾಪನಾಶನಂ ಅಘೋರ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಬಿಲ್ವ ಮರವನ್ನು ದರ್ಶನ ಮಾಡುವುದರಿಂದ, ಬಿಲ್ವ ಮರವನ್ನು ಪೂಜಿಸುವುದರಿಂದ ಅನೇಕ ಪಾಪಗಳು ನಾಶವಾಗುತ್ತದೆ ಎನ್ನುವಂಥದ್ದು. ಹಾಗೆ ಈ ಬಿಲ್ವ ಮರದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ಕೂಡ ವಾಸ ಮಾಡುತ್ತಾರೆ ಎನ್ನುವಂಥದ್ದು. ತ್ರಿದಳ ಆಕಾರದಲ್ಲಿರುವಂತಹ ಈ ಬಿಲ್ವದಲ್ಲಿ ಬ್ರಹ್ಮ, ಶಿವ ಹಾಗೂ ವಿಷ್ಣುವು ಕೂಡ ವಾಸ ಮಾಡುತ್ತಾರೆ ಎಂದು ಹೇಳುತ್ತಾರೆ. ಭಕ್ತಿ ಭಾವದಿಂದ ಶರಣಾಗಿ ಭಗವಾನ್ ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಿದರೆ ಬದುಕಿನ ಎಲ್ಲ ಕಷ್ಟಗಳು, ದುಃಖಗಳು ದೂರವಾಗುತ್ತದೆ ಹಾಗೂ ಶಿವನು ಆಶೀರ್ವದಿಸುತ್ತಾನೆ ಎನ್ನುವಂತಹ ನಂಬಿಕೆ. ಹಾಗೆ ಆಧ್ಯಾತ್ಮಿಕ ಗುಣಗಳು ಮಾತ್ರವಲ್ಲದೆ ಬಿಲ್ವಪತ್ರೆಯಲ್ಲಿ ಔಷಧೀಯ ಗುಣಗಳು ಕೂಡ ಇದೆ. ಬಿಲ್ವಪತ್ರೆಗೆ ಆಯುರ್ವೇದದಲ್ಲಿ ಮಹತ್ವದ ಸ್ಥಾನವನ್ನು ಕೂಡ ನೀಡಲಾಗಿದೆ. ಬಿಲ್ವ ಮರದ ಹಣ್ಣುಗಳು ವಿಟಮಿನ್ ಸಿ, ವಿಟಮಿನ್ ಎ ಹಾಗೂ calcium, potassium, fibre, vitamin B one, B six ಮತ್ತು ಬಿ ಟ್ವೆಲ್ ಅನ್ನು ಒಳಗೊಂಡಿರುವ ಜೀವಸತ್ವಗಳನ್ನು ಮತ್ತು ಖನಿಜಗಳನ್ನು ಸಮೃದ್ಧಿ ಮೂಲವಾಗಿದೆ. ಇದು ದೇಹದ ಒಟ್ಟಾರೆ ಬೆಳವಣಿಗೆಗೆ ಮತ್ತು ಬೆಳವಣಿಗೆಗೆ ಅಗತ್ಯವಾಗಿರುವಂತಹ ಕೆಲವು ಅಂಶಗಳನ್ನು ಉತ್ಪತ್ತಿ ಮಾಡುತ್ತದೆ. ಆಯುರ್ವೇದದ ಪ್ರಕಾರ ಮೂರು ದೋಷಗಳಿಗೆ ಇದು ರಾಮಬಾಣವಾಗಿದೆ: ವಟ, ಪಿತ್ತ ಹಾಗೂ ಕಫ. ವೀಕ್ಷಕರೇ, ಬಿಲ್ವಪತ್ರೆಯ ಹಣ್ಣು ಅನೇಕ ಸಮಸ್ಯೆಗಳಿಗೆ ಹಾಗೂ ಅನೇಕ ರೋಗಗಳಿಗೆ ಇದು ಔಷಧಿಯಾಗಿದೆ. ದೇಹದ ಮೇಲೆ ಉಂಟಾದ ಬಿಳಿ ಚುಕ್ಕೆಗಳಿಗೆ ಬಿಲ್ವಪತ್ರೆಯ ಹಣ್ಣನ್ನು ಪುಡಿಯಾಗಿಸಿ ಮಿಶ್ರಣ ಮಾಡಿ ಹಚ್ಚುವುದರಿಂದ ಇದು ಪರಿಣಾಮಕಾರಿಯಾಗಿದೆ ಎಂದು ಹೇಳುತ್ತಾರೆ. ಬಿಲ್ವಪತ್ರೆಯ ಎರಡು ಗುಣಗಳನ್ನು ಕೂಡ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಅಧ್ಯಾತ್ಮ ಹಾಗೂ ಆಯುರ್ವೇದ ಈ ಎರಡು ಗುಣಗಳನ್ನು ಕೂಡ ಆಧ್ಯಾತ್ಮ ಹಾಗೂ ಆಯುರ್ವೇದ ಈ ಎರಡು ಗುಣಗಳನ್ನು ಕೂಡ ಪುರಾಣಗಳಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ವೀಕ್ಷಕರೇ, ಬಿಲ್ವಪತ್ರ ಸಸ್ಯವು ಹೆಚ್ಚಾಗಿ ಕಾಡುಗಳಲ್ಲಿ ಬೆಳೆಯುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮನೆಗಳಲ್ಲಿಯೂ ಕೂಡ, ಮನೆಯ ಸುತ್ತಮುತ್ತಲೂ ಕೂಡ ಈ ಸಸ್ಯವನ್ನು ನೆಡಲು ಪ್ರಾರಂಭಿಸಿದ್ದಾರೆ. ಸ್ಕಂದ ಪುರಾಣದ ಪ್ರಕಾರ ಬಿಲ್ವಪತ್ರ ಸಸ್ಯವು ಪಾರ್ವತೀ ದೇವಿಯ ಬೆವರ ಹನಿಗಳಿಂದ ಬೆಳೆದಿದೆ ಎಂದು ಹೇಳುತ್ತಾರೆ. ಹಾಗೆ ಈ ಸಸ್ಯವನ್ನು ಅತ್ಯಂತ ಮಂಗಳಕರ ಹಾಗೂ ಪವಿತ್ರವೆಂದು ಪರಿಗಣಿಸಲಾಗಿದೆ. ವೀಕ್ಷಕರೇ, ಹಾಗೆ ಬಿಲ್ವಪತ್ರದ ಎಲೆಗಳನ್ನು ಹಾಗೂ ಬಿಲ್ವ ಮರವನ್ನು ಎಲ್ಲ ಸಮಯದಲ್ಲೂ ಮುಟ್ಟುವಂತೆ ಇಲ್ಲ. ಇದಕ್ಕೆ ಒಂದು ಸಮಯ ಹಾಗೂ ಕೆಲವೊಂದು ನಿರ್ಬಂಧಗಳು ಕೂಡ ಇವೆ.
ಹಾಗೆ ಬಿಲ್ವಪತ್ರ ಗಿಡವನ್ನು ಬೆಳೆಸುವುದರಿಂದ ಸುತ್ತಲಿನ ನಕಾರಾತ್ಮಕ ಕಂಪನಗಳು ದೂರವಾಗಿ ಸಕಾರಾತ್ಮಕ ಶಕ್ತಿಗಳು ತುಂಬುತ್ತದೆ. ಹಾಗೆ ಆರೋಗ್ಯದಲ್ಲಿ ಉತ್ತಮ ಸಮೃದ್ಧಿಯನ್ನು ಬಿಲ್ವಪತ್ರೆ ಮರ ನೀಡುತ್ತದೆ. ವೀಕ್ಷಕರೇ, ಇದಿಷ್ಟು ಬಿಲ್ವಪತ್ರದ ಬಗ್ಗೆ ಇರುವಂತಹ ಮಾಹಿತಿ. ನಿತ್ಯಧ್ವನಿಯ ಮಾಹಿತಿ ಹಾಗೂ ವಿಚಾರಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.